मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ನಿನ್ನೆ ಬೆಂಗಳೂರಿನಲ್ಲಿ ಭಾರಿ ಮಳೆ ಬಂತು ಮತ್ತು ರಾಜ್ಯದಲ್ಲಿ ಕೂಡ ಸಾಕಷ್ಟು ಕಡೆ ಎಲ್ಲ ಕಡೆ ಮಳೆ ಆಗ್ತಾ ಇದೆ. ಈ ಮಳೆ ಆಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಮತ್ತು ತಾಪಮಾನ ಕೂಡ ಏರ್ತಾ ಇದೆ. ಮೂವತ್ತೆರಡು ಡಿಗ್ರಿ, ಕೆಲವು ಕಡೆ ಮೂವತ್ನಾಲ್ಕು ಡಿಗ್ರಿ, ಇನ್ ಕೆಲವು ಕಡೆ ನಲವತ್ತು ಡಿಗ್ರಿವರೆಗೂ ಕೂಡ ಹೋಗಿದೆ ಅಂತ ಹೇಳಿ ಮಾಹಿತಿ ಇದೆ. ಸೊ ಇದು ಈ ರೀತಿಯ ಹವಾಮಾನ ವೈಪರೀತ್ಯಗಳು ಯಾಕೆ ಒಂದೇ ಕಡೆ ಕಾಣಿಸ್ತಾ ಇದೆ? ಅದರಲ್ಲೂ ಇಡೀ ದೇಶಾದ್ಯಂತ ಸಾಕಷ್ಟು ಹವಾಮಾನ ಬದಲಾಗ್ತದೆ. ಈ ಕುರಿತಂತೆ ಹವಾಮಾನ ತಜ್ಞರಾದಂತಹ ಸಿ ಎಸ್ ಪಾಟೀಲ್ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಹಾ ಸರ್, ಈಗ ಸಾಕಷ್ಟು ಹವಾಮಾನ ಬದಲಾವಣೆ ಆಗ್ತದೆ, ಮಳೆ ಕೂಡ ಬರ್ತಾ ಇದೆ. ಇದೇನು ವಾಡಿಕೆ ಮಳೆನಾ ಅಥವಾ ಇದು ಯಾವ ರೀತಿಯ ಮಳೆ ಸರ್ ಇದು?
ಇದು ಪೂರ್ವ ಮುಂಗಾರು ಮಳೆ ಅಂತ ಕರಿತೀವಿ. ಅಂದ್ರೆ pre monsoon season March, April, May ತಿಂಗಳಲ್ಲಿ
ಹಾ ಹಾ
ಭೂಮಿ ಜಾಸ್ತಿ ಕಾದು ಇದರ್ಲಿಂದ ಟ್ರಫ್ ಸರ್ಕ್ಯುಲೇಷನ್ಸ್ ಫಾರ್ಮ್ ಆಕಾವು.
ಹಾ
ಇದರ್ಲಿಂದ ಲೋಕಲೈಸ್ಡ್ ಫಿನಾಮಿನನ್, ಅಲ್ಲಲ್ಲಿ ಮಾತ್ರ ಮಳೆ ಬರ್ತೈತಿ, ಎಲ್ಲ ಕಡೆ ಮಳೆ ಬರಾಗಿಲ್ಲ. ಇದು ವೈಡ್ ಸ್ಪ್ರೆಡ್, ವ್ಯಾಪಕವಾಗಿ ಮಳೆ ಬರೋಲ್ಲ.
ಹಾ ಹಾ
ಕೆಲವೊಂದು ಕಡೆ ಮಾತ್ರ ಐಸೋಲೇಟೆಡ್ ಪ್ಲೇಸಸ್ನಲ್ಲಿ ಗುಡುಗು ಮಿಂಚು ಸಮೇತವಾಗಿ ಹಗುರದಿಂದ ಸಾಧಾರಣವಾಗಿ ಮಳೆ ಬರ್ಬೋದು.
ಹ್ಮ್
ಬೆಂಗಳೂರಿನಲ್ಲಿ ಸುಮಾರು ಒಂದು ಐದು ಸೆಂಟಿಮೀಟರ್ ತನಕ ನಿನ್ನೆ ಮಳೆಯಾಗಿದೆ.
ಹ್ಮ್
ಹೆಚ್ಚು ಮಳೆ ಆದದ್ದು ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ, ಮಂಡ್ಯ, ಮದ್ದೂರು ಇಲ್ಲೆಲ್ಲ ಒಳ್ಳೆಯ ಮಳೆಯಾಗಿದೆ.
ಹ್ಮ್ ಹ್ಮ್
ಇವತ್ತೂ ಕೂಡ ಮಳೆಯಾಗುವ ಹೆಚ್ಚಿನ ಸಾಧ್ಯತೆಗಳದಾವೆ ಈ ಜಿಲ್ಲೆಗಳಲ್ಲಿ.
ಹ್ಮ್ ಹ್ಮ್
ನಾಳೆಯಿಂದ ಅಷ್ಟೊಂದೇನು ಮಳೆ ಇರಲ್ಲ. ಹ್ಞೂ
ಹ್ಮ್ ಹ್ಮ್ ಅಂದ್ರೆ ಇದು ಇದು ಸಹಜ, ಇದು ಪೂರ್ವ ಮುಂಗಾರಲ್ಲಿ ಈ ರೀತಿ ಮಳೆ ಆಗುತ್ತಿಲ್ಲ.
ಆಗತ್ತೆ, ಇದು ಸಹಜ ಸಹಜ.
ಹಾ ಹಾ ತಾಪಮಾನ ಏರಿಕೆಯಿಂದ. ಹಾ ಹಾ ಮತ್ತೆ ಸರ್, ಮುಂದಿನ ದಿನಗಳಲ್ಲಿ ಅಂದ್ರೆ ಇನ್ನೂ ಹೆಚ್ಚಿನ ತಾಪಮಾನ ಏರಿಕೆ ಆಗಿ, ಈಗಾಗಲೇ ನಾವು ತಾವು ಮಾತಾಡ್ಸಿದ್ರಿ, ನಮ್ಮ ಚಾನಲ್ ಹೇಳಿದ್ದೀರಾ ತಾಪಮಾನ ಏರಿಕೆ ಆಗ್ತಾ ಇದೆ, ಮತ್ತು ಇದ್ರ ನಿರ್ವಹಣೆ ಹೇಗೆ ಮಾಡಬೇಕು ಮತ್ತು ಇದು ಜನ ಇದನ್ನ ಹೆಂಗ್ ಫೇಸ್ ಮಾಡಬೇಕು ಅಂತ ಕೂಡ ಹೇಗೆ ಹೇಳ್ತೀರಾ ಸರ್?
ಹ್ಞೂ ಹೌದು. ಹ್ಞೂ ಮುಂದಿನ ಒಂದು ಹಾಂ ನಾಳಿಂದ ಮತ್ತೆ ತಾಪಮಾನ ಏರಿಕೆ ಆಗೋ ಸಾಧ್ಯತೆ ಐತಿ. ಯಾಕಂದ್ರೆ ನಾಳೆಯಿಂದ ಅಷ್ಟೊಂದೇನು ಮಳೆ ಬರಾಗಿಲ್ಲ.
ಹಾ
ಈ ತಾಪಮಾನ ಏ ಏರಿಕೆ ಯಾವ ರೀತಿ ನಾವು ನಿರ್ವಹಣೆ ಮಾಡ್ಬೇಕಾಗಿತ್ತಂದ್ರೆ, ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ಒಂದು ಮೂರು ಗಂಟೆ ತನಕ ಜಾಸ್ತಿ ಬಿಸಿಲು ಪ್ರಖರವಾಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ಬಿಸಿಲಿನಲ್ಲಿ ಅಡ್ಡಾಡಬಾರ್ದು.
ಬಿಸಿಲಾಟ ಆಡ್ಬಾರ್ದು, ಹೌದು. ಹಾ.
ಬಿಸಿಲಾಗ ಅಡ್ಡಾಡೋದು.
ಸನ್ ಸನ್ ಸ್ಟ್ರೋಕ್.
ಮತ್ತು ನಮ್ಮ ಕೆಲಸಗಳನ್ನು ನಾವು ಶಿಫ್ಟ್ ಮಾಡ್ಕೋಬೇಕು.
ಹಾ ಹಾ ಹಾ
ಮುಂಜಾನೆ ಮತ್ತು ಸಾಯಂಕಾಲ ಕೆಲಸ ಮಾಡಿ ಹಗಲಿ ಹೊತ್ತಿನಲ್ಲಿ ನಾವು ರೆಸ್ಟ್ ತಗೋಬಹುದು, ಆ ರೀತಿ ಮಾಡಬಹುದು.
ಸಾಯಂಕಾಲ. ಹ್ಮ್ ಹ್ಮ್ ಹ್ಮ್
ಮತ್ತು ಸಾಕಷ್ಟು ನೀರು ಕುಡಿತಾ ಇರ್ಬೇಕು ನೀವು ಆಗಾಗ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಮತ್ತು ಮಜ್ಜಿಗೆ ಮತ್ತು ನಿಂಬೆಹಣ್ಣಿನ ಪಾನಕ ಕುಡಿಯೋದ್ರಿಂದ ಇದನ್ನ ನಾವು ಇದನ್ನ ಮಾಡ್ಬೋದು.
ಹ್ಮ್
ಸಾಕಷ್ಟು ಪ್ರಮಾಣದಲ್ಲಿ ವೆಜಿಟೇಬಲ್ಸು, ಸೌತೆಕಾಯಿ, ವಾಟರ್ ಮಿಲಾನು,
ಹ್ಮ್
ಕಿತ್ತಳೆ ಹಣ್ಣು ಇವುಗಳನ್ನು ತಿನ್ನುವುದರಿಂದ ನಾವು ದ ದೇಹ ತಂಪಾಗುವುದರಿಂದ ನಮಗೆ ಇದು ಯಾವುದೇ ಹಾಂ ದಣಿವು ಕಡಿಮೆ ಆಗುತ್ತೆ, ಅಷ್ಟೊಂದು ದಣಿವು ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಮತ್ತು ಹಿಂಗೆ ಮತ್ತು ಕುಕ್ಕಿಂಗ್ ರಾ ಅಡುಗೆ ಮಾಡೋದು ಕೂಡ ಒಂದು ಸ್ವಲ್ಪ ಹಗಲಿ ಹೊತ್ತಿನಲ್ಲಿ ಡಿಫಿಕಲ್ಟ್ ಆಗುತ್ತೆ ಮಧ್ಯಾಹ್ನ ಹೊತ್ತಿನಲ್ಲಿ. ಅದ್ರ ಬದಲಿ ನಾವು ಮುಂಜಾನೆ ಮಾಡ್ಬೋದು ಅಥವಾ ಕೂಲಿದ್ದ ಸಮಯದಲ್ಲಿ ನಾವು ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಈ ರೀತಿಯಿಂದ ನಾವು ಇದನ್ನು ನಾವೇ ಅದನ್ನು ನಮ್ಮ ಒಂದು ಕೆಲಸಕ್ಕೆ ತಕ್ಕಂತೆ ನಾವು ಅದನ್ನು ಅವರವರ ಕೆಲಸಕ್ಕೆ ತಕ್ಕಂತೆ ಅವರೇ ಬದಲಾವಣೆ ಮಾಡ್ಕೋಬೇಕು ಇದನ್ನು.
Life- lifestyle. ಹ್ಮ್ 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 ಮತ್ತೆ ಇನ್ನು ಸರ್, ಈ ಇಲ್ಲಿ ಈ ಇದು ಲೈಫ್ ಸ್ಟೈಲ್ ನಿರ್ವಹಣೆ ಆಯಿತು.
ಹ್ಮ್
ಇನ್ನು ಆ, ಪರಿಸರ ಅಂದ್ರೆ ನಮಗೀಗ ಎಲ್ಲರೂ ಈಗ ಈ- ಈಗ ಎ ಸಿ ಬಳಸಕ್ಕಾಗಲ್ಲ, ಎಲ್ಲರೂ ಫ್ಯಾನ್ ಬಳಸಕ್ಕಾಗಲ್ಲ. ಆದ್ರೆ ಇಡೀ ವಾತಾವರಣ ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಈಗ ಸಾಕು, ನೀವು ತಾಕ- ಕಳೆದ ಬಾರಿ ಸರಣಿಯಲ್ಲಿ ಹೇಳಿದ್ರಿ ನೀವು ಅತಿ ಹೆಚ್ಚು ಮರಗಳನ್ನು ಬೆಳೆಸಬೇಕಾಗುತ್ತೆ, ಹಸಿರು ನಿರ್ವಹಣೆ ಮಾಡಬೇಕಾಗಿತ್ತು ಅಂತ ಹೇಳಿ, ಅದಾಗಿಲ್ಲ. ಸೊ ಹಾಗಾಗಿ ಇನ್ನೂ ತಾಪಮಾನ ಏರಿಕೆ ಆಗೋ ಸಾಧ್ಯತೆ ಇದೆ.
ಅದು ಅದು ಲಾಂಗ್ ಟರ್ಮ್ ಗೋಲು. ಯಾಕಂದ್ರೆ ನಾವು ಇವತ್ತ ಗಿಡ ಹಚ್ಚಿದ್ರೆ ಇವತ್ತ ಬೆಳೆಯಲ್ಲ ಅದು.
<laughs> ಹಾ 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 ಹ್ಮ್
ನಾವು ಅದು ಅದ್ರ ಜೊತೆಗೆ ನಾವು ಮಳೆಗಾಲದಲ್ಲಿ ಜಾಸ್ತಿ ಸಸ್ಯಗಳನ್ನು ಬೆಳೆಸಿದ್ರೆ ತಾನೇ ತಾವೇ ಬೆಳಿತಾವೆ. ಆದ್ರೆ ಈಗ ಬ್ಯಾಸಿಗ್ಯಾಗ ನಾವು ಎಷ್ಟೋ ಸಸ್ಯಗಳನ್ನು ಹಚ್ಚಿಬಿಟ್ರೆ ಒಣಗಿ ಹೋಗ್ಬಿಡ್ತಾವೆ. ಜೂನ್ ಮೊದಲನೇ ವಾರದಲ್ಲಿ ಹೆಚ್ಚಿಗೆ ಬ್ಯಾಂಗ್ಳೂರು ಮತ್ತು ಎಲ್ಲ ಕಡೆನೂ ಎಲ್ಲ ಕಡೆನೂ ಈ ಪ್ಲ್ಯಾಂಟ್ಸ್ ಹಚ್ಚುವುದರಿಂದ ಜೂನ್ ತಿಂಗಳಲ್ಲಿ ಹಚ್ಚಿದ್ರೆ ಅಟ್ಲೀಸ್ಟ್ ಅಕ್ಟೋಬರ್ ತನಕ ಮಳೆ ಬರ್ತಿರ್ತೈತಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಒಂದು ಆರು ತಿಂಗಳಂದ್ರೆ ಜಾಸ್ತಿ ಬೇರ್ ಬಿಟ್ಟು ಮತ್ತೆ ಮುಂದೆ ಏನು ಅವು ಒಣಗುದಿಲ್ಲ.
ಹ್ಮ್. ಹ್ಮ್ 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 ಹ್ಮ್
ಅದು ಮರಗಳನ್ನು ಮತ್ತು ನಾವು ಕಾರ್ಬನ್ ಎಮಿಷನ್ಸ್ ಕಮ್ಮಿ ಕಡಿಮೆ ಮಾಡ್ಕೋಬೇಕು, ವೆಹಿಕಲ್ಸು ಯೂಸ್ ಕಡಿಮೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಸೈಕಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಇದಾಗುತ್ತೆ. ಆದ್ರೇನು ಇವೆಲ್ಲ ಟ್ರಾಫಿಕ್ ಇರೋದ್ರಿಂದ ಸೈಕಲ್ ಹೊಡ್ಯೋದು ಕಷ್ಟ ಈಗೆಲ್ಲ.
ಹ್ಮ್ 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 ಅಂದ್ರೆ ಕಾರ್ಬನ್ ಎಮಿಷನ್ಸ್ ಕಮ್ಮಿ ಅಂದ್ರೆ ಈಗ ಉದಾಹರಣೆಗೆ ಆ ನಮಗೆ ಯುರೋಪಿಯನ್ ರಾಷ್ಟ್ರಗಳು ಅಂದ್ರೆ ಆ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಬಹುತೇಕ ಎಲ್ಲಾ ಸಾರ್ವಜನಿಕ ಸಾರಿಗೆಗಳನ್ನ ಉಚಿತ ಮಾಡ್ಬಿಟ್ಟಿದ್ದಾರೆ.
ಹ್ಮ್
ಅಲ್ಲಿ ಮೆಟ್ರೋ ಆಗ್ಲಿ ಬಸ್ಗಳಾಗ್ಲಿ ಎಲ್ಲ ಕೂಡ
ಹಾ, ಹಾ. ಇದರಿಂದ ಕಾರ್ಬನ್ ಎಮಿಷನ್
ಹಾ.
ಹಲೋ, ಹಾಂ ಸರ್.
ಹ್ಞೂ ಕ ಹಾಂ ಏ ಹೌದು,
ಆಗ ಉಚಿತ ಸಾರಿಗೆ ಇರೋದ್ರಿಂದ ಜನ ಅದು ಪ್ರೈ ಅವ್ರ ಪ್ರೈವೇಟ್ ವೆಹಿಕಲ್ ಆಚೆ ತರೋಲ್ಲ, ಯಾಕೆಂದರೆ ಹಾಂ
ಕರೆಕ್ಟ್. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದ್ರಿಂದ ಒಂದೇ ಇದರಲ್ಲಿ ಎಲ್ಲರ ಅದರಲ್ಲಿ
ಹಾಂ ಹಾಂ ಹಾಂ
ನಾವು ಚಲಿಸೋದ್ರಿಂದ ಅದ್ರದ್ದು ಕಾರ್ಬನ್ ಎಮಿಷನ್ಸ್ ಕಡಿಮೆ ಆಗುತ್ತೆ.
ಈ ಹ್ಞೂ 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 ಮತ್ತೆ ಸರ್ ಇನ್ನು ಇನ್ನೊಂದು ಈ ಈಗ ಇದು ಬೇಸಿಗೆ ಇನ್ನೇನು ಮುಗೀತದೆ, ಈಗ ಪೂರ್ವ ಮುಂಗಾರು ಬಂತು, ಇನ್ನೇನು ಮುಂಗಾರು ಮಳೆನೂ ಕೂಡ ಯಥಾ ಪ್ರಕಾರ ಇದೆಯಾ ಸರ್?
ಇದು ಒಂದು ಒಳ್ಳೆಯ ಇದು. ಹ್ಞೂ
ಹೇಗಿದೆ ಪ್ರಿಡಿಕ್ಷನ್ ಹೇಗಿದೆ ಸರ್?
ಮುಂಗಾರು ಮಳೆ ಯಥಾ ಪ್ರಕಾರ ಬರ್ತೈತೆ ರೀ. ಹ್ಞೂ ಮಳೆ ಪ್ರಮಾಣ ಹೆಚ್ಚಿಗೆ ಆಗೈತಿ, ಇದು ಟೆಂಪ್ರೇಚರ್ ಹೆಚ್ಚಿಗೆ ಆಗಿರೋದ್ರಿಂದ.
ಹಾಂ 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 ಮತ್ತೆ ಹಾಂ ಹಾಂ ಅಂದರೆ ಈಗ ಈಗ ಟೆಂಪ್ರೇಚರು ಜಾಸ್ತಿ, ಹಾಗೆ ಮಳೆ ಕೂಡ ಜಾಸ್ತಿ ಆಗಿ ಬರುತ್ತೆ.
ಹಾಂ, ಅದರಲ್ಲಿಂದ ಎವಾಪ್ರೇಷನ್ನು ಜಾಸ್ತಿ ಆಗುತ್ತೆ, ಆವಿನೂ ಜಾಸ್ತಿ ಆಗುತ್ತೆ, ಅದರ ತಕ್ಕಂತೆ ಮಳೆನೂ ಜಾಸ್ತಿ ಆಗಿದೆ.
ಹಾಂ ಹ್ಞೂ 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 ಹ್ಞೂ
ಈಗ ಏಳೆಂಟು ವರ್ಷದಾಗ ಮಳೆ ಕೊರತೆ ಕಡಿಮೆ, ಮಳೆ ಹೆಚ್ಚಿಗೆನೇ ಐತೆ ಅದು.
ಹ್ಞೂ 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 ಹ್ಞೂ
ಈ ಹೈಡ್ರೋಲಾಜಿಕಲ್ ಸೈಕಲ್ ಫಾಸ್ಟಾಗಿ ಆಗೈತಿ.
ಹಾಂ ಹಾಂ ಬೆಂಗಳೂರಿಗೆ ಇನ್ನೂ ಜಾಸ್ತಿ ಮಳೆ ಬರೋ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಂ, ತಾವು
ಇವತ್ತು ಮಾತ್ರ ಹಗುರದಿಂದ ಸಾಧಾರಣವಾಗಿ ಇವತ್ತು ಮಳೆ ಬರ್ಬೋದು.
ಅಲ್ಲ ಇವತ್ತಲ್ಲ, ಅಂದರೆ ಮುಂಗಾರಲ್ಲಿ ಮಳೆ ಜಾಸ್ತಿ ಆದರೆ, ಯಾಕೆಂದರೆ ಮಳೆ ಬಂದಾಗೆಲ್ಲ ಮು ಬೆಂಗಳೂರಿನವ್ರಿಗೆ ನರಕಯಾತನೆ. ಅಂದರೆ ಇಲ್ಲಿ ನಿಮ್ಮ ತಮ್ಮ ನೋಡಿರ್ತೀರ ತಾವು ಇಲ್ಲಿ, ಯಾಕೆಂದರೆ ಇದು ಅನ್ ಅನ್ಕಂಟ್ರೋಲ್ ಡೆವಲಪ್ ಆಗ್ತಾ ಇದೆ. ಸೊ ಈ ಅನ್ಕಂಟ್ರೋಲ್ ಡೆವಲಪ್ಮೆಂಟು ಬಹುತೇಕ ಮಳೆ ಬಂದಾಗ ಇಲ್ಲಿ ಜನ ಅವ್ರಿಗೆ ಈ ಈ ಅಡ್ಮಿನಿಸ್ಟ್ರೇಷನ್ ಏನು ಪ್ರಿಕಾಷನ್ ತಗೋಬೇಕು ಅಂತ ಹೇಳ್ತೀರಾ?
ಅಡ್ಮಿನಿಸ್ಟ್ರೇಷನ್ ಅಲ್ಲ, ಅಂದ್ರೆ ಲೋ ಲೈಯಿಂಗ್ ಏರಿಯಾಸ್ ಅದಲ್ಲಿ ಜನರು ವಾಸಿಸೋದನ್ನು ಅದ ಗ್ರೌಂಡ್ ಫ್ಲೋರ್ನಲ್ಲಿ ಇದ್ದವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಲೋ ಲೈಯಿಂಗ್ ಏರಿಯಾಸ್.
ಹಾಂ ಹಾಂ ಹ್ಞೂ
ಅದರ್ವೈಸ್
ಹಾಂ ಸರ್, ಹಾಂ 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 ಲೋ ಲೈಯಿಂಗ್ ಏರಿಯಾ. ಹಾಂ, ಅಂದರೆ ಯಾಕೆಂದರೆ ಹ್ಞೂ ಹ್ಞೂ ಹ್ಞೂ
low lying ಏರಿಯಾದಲ್ಲಿ ಮಳೆ ನೀರು ತುಂಬ್ಕೊಂಡೆಲ್ಲ ತೊಂದರೆ ಆಗುತ್ತೆ ರೀ.
ಹಾಂ, ಏಕೆ ಈಗ ಬೆಂಗಳೂರು, ಚೆನ್ನೈ ಇಂಥ ಎಲ್ಲ ಸಿಟಿಗಳಲ್ಲೂ ಈಗ ಫ್ಲಡ್ಡು ದೊಡ್ಡ ಕಾಮನ್ ಒಂದು ಕಾಮನ್ ಇದಾಗಿ ಸಿನಾರಿಯೋ ಆಗಿಬಿಟ್ಟಿದೆ.
ಹ್ಞೂ ಇರುವುದರಿಂದ ನಮ್ಗೆ ಅಷ್ಟೊಂದು ಚಾನೆಲ್ಸ್ ಹೊರ ನೀರು ಹೊರಗಡೆ ಹೋಗ್ಲಿಕ್ಕೆ ಅಷ್ಟಿಲ್ಲ.
ಹಾಂ ಹಾಂ
ಮತ್ತು ನೀರು ಹಿಡಿದಿಟ್ಕೊಳ್ಳೋಕ್ಕೆ ಅಲ್ಲಲ್ಲಿ ಕೆರೆ ಇವೆಲ್ಲ ವಾಟರ್ ಬಾಡೀಸ್ ಇತ್ತಂದ್ರೆ ಅದನ್ನು ಮಿನಿಮೈಸ್ ಮಾಡ್ಬೋದು.
ಹ್ಞೂ
ಹ್ಞೂ.
ಹ್ಞೂ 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 yes sir.
SION ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.